ಹಾಯ್ ಎಲ್ಲರಿಗೂ ನಮಸ್ಕಾರ. Vrushab Ruchi Prapanchಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡ್ರಿ, ನಾನು ನಿಮ್ಮ ಜೋಡಿ ಒಂದು ಇವ ಒಂದು ದಿವಸದ್ದು ಫುಲ್ ಅಡ್ಗಿನ ಯಾವ ರೀತಿ ಮಾಡ್ಕೋಬೇಕು ಅಂತಂದು ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳ್ಳಿಕತ್ತೀನಿ. ನಾನು ಇವತ್ತು ಏನೆಲ್ಲ ಅಡ್ಗೆ ಮಾಡ್ತೀನಿ ಅಂತ ನಿಮಗೆ ಮುಂದೆ ಎಲ್ಲರಿಗೂ ಹೇಳ್ತೀನಿ. ಫಸ್ಟಿಗೆ ನಾನು ಚಟ್ನಿ ಮಾಡ್ಕೊಳ್ಳಿಕತ್ತೀನಿ. ನಮ್ಮ ಮನೆ ಒಳಗೆ ಯಾವುದೇ ಕಾಯಿಪಲ್ಯ ಇಲ್ಲ ಅಂತಂದ್ರೂ ನಾವು ಮಸ್ತ್ ರುಚಿ ರುಚಿಯಾಗಂಥ ಚಟ್ನಿನ ಮಾಡ್ಕೋಬೋದು. ಚಟ್ನಿ ಮಾಡ್ಕೊಳ್ಳಿಕ್ಕೆ ನಾನು ಸಿಂಪಲ್ಲಾಗಿ ಒಂದು ಸ್ವಲ್ಪ ಎಣ್ಣೆ ಕಾಯಿಸ್ಕೊಂಡು ಜೀರಿಗೆ ಮತ್ತು ಕರಿಬೇವು ಈಗ ಹೆಚ್ಕೊಂಡಿದ್ನಲ್ಲ ಅದನ್ನು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಶೇಂಗಾ ಇಷ್ಟೇ ಹಾಕಿ ಸ್ವಲ್ಪ ಹುರ್ಕೊಂಬಿಡ್ತೀನಿ. ಭಾಳ ಹುರ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಏ ಇದೇನಪ್ಪ ಕಡ್ಡಿ ಹಾಕ್ಲಿಕತ್ತೀಯಲ್ಲ ಅಂತಂದು ನೀವೆಲ್ಲರೂ ಕೇಳ್ಬೋದು. ಇದು ಕೊತ್ತಂಬರಿ ಕಡ್ಡಿ. ಈ ಕೊತ್ತಂಬರಿ ಕಡ್ಡಿ ಹಾಕೋದ್ರಿಂದ ಭಾರಿ ಫ್ಲೇವರ್ ಬರ್ತದೆ. ಆಮೇಲೆ ಸ್ವಲ್ಪ ಪುದೀನ, ಹುಣಸೆಹಣ್ಣು ಹಾಕಿ ಆರಿದ ಕೂಡಲೇ ಮಿಕ್ಸಿಗೆ ಹಾಕೋಬೇಕು. ಇಷ್ಟು ರುಚಿ ಆಗ್ತದಲ್ಲ ಈ ಚಟ್ನಿ. ನಾವು ಭಕ್ರಿ, ಚಪಾತಿ, ದೋಸೆ ಎಲ್ಲದಕ್ಕೂ ಹಚ್ಕೋಬೋದು. ಸ್ವಲ್ಪ ತಿಳಿಯಾಗಿ ಮಾಡ್ಕೊಂಡ್ಬಿಟ್ವಿ ಅಂತಂದರೆ ಇಡ್ಲಿಗೂ ಯೂಸ್ ಮಾಡ್ಕೋಬೋದು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಇಂಗು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿಗೆ ಹಾಕೋಬೇಕು. ನಿಮ್ಗೆ ಯಾವ ರೀತಿ ದಪ್ಪ ಬೇಕು, ಅಳ್ಳಕ್ಕೆ ಬೇಕು ನೋಡಿಕೊಂಡು ನೀವು ಹಂಗೆ ಚಟ್ನಿ ಮಾಡ್ಕೋಬೇಕು. ಇದು ಸ್ವಲ್ಪ ಮೀಡಿಯಮ್ ಆಗಿದ್ದರೆ ರುಚಿ ಆಗ್ತದೆ. ನೋಡಿರಿ, ನಾನು ಫುಲ್ ಪೇಸ್ಟ್ ಮಾಡಿಲ್ಲ, ಸ್ವಲ್ಪ ಉರುಟುರುಟಾಗಿ ಮಿಕ್ಸಿಗೆ ಹಾಕ್ಕೊಂಡಿನಿ. ಎಷ್ಟು ಹಸರು ಹಸರಾಗಿ ಎಷ್ಟು ಮಸ್ತ್ ಕಲರ್ ಬಂದದ ಮತ್ತು ರುಚಿನೂ ಅಷ್ಟೇ ಮಸ್ತ್ ಆಗ್ಯದ. ಇದೇ ಇದ್ರೊಳಗೆ ನೀವು ರುಚಿ ನೋಡಿಕೊಂಡು ನೀವು ಉಪ್ಪು ಗಿಪ್ಪು ಅಡ್ಜಸ್ಟ್ ಮಾಡ್ಕೋಬೋದು. ನೋಡಿರಿ, ಯಾವಾಗಲೂ ಚಟ್ನಿಗೆ ಒಂದು ಒಗ್ಗರಣೆ ಇಲ್ಲ ಅಂತಂದ್ರೆ ಟೇಸ್ಟೇ ಬರೋಂಗಿಲ್ಲ ಅದು. ಅದಕ್ಕೆ ಏನದಲ್ಲ, ನಾವು ಒಗ್ಗರಣೆ ಹಾಕೋನೇ ಬೇಕು ಚಟ್ನಿಗೆ. ಸಿಂಪಲ್ಲಾಗಿ ಒಣ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಸಾಸಿವೆ ಹಾಕಿ ಒಂದು ಒಗ್ಗರಣೆ ಹಾಕಿದೆ, ಚಟ್ನಿ ರೆಡಿ ಆಯಿತು. ಈಗ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ನಾನು ಮುದ್ದೆ ಪಲ್ಯ ಮಾಡ್ಕೊಳ್ಳಿಕತ್ತೀನಿ. ಮುದ್ದೆ ಪಲ್ಯಕ್ಕೆ ಏನದಲ್ಲ, ಕೆಲವೊಬ್ಬರು ಹೆಸರುಬೇಳೆ ಯೂಸ್ ಮಾಡ್ತಾರೆ, ಕೆಲವೊಬ್ಬರು ತೊಗರಿಬೇಳೆ ಯೂಸ್ ಮಾಡ್ತಾರೆ. ನಾನು ಯಾವಾಗ್ಲೂ ಮುದ್ದೆ ಪಲ್ಯ ಮಾಡಿದ್ರೆ ತೊಗರಿಬೇಳೆನೇ ಯೂಸ್ ಮಾಡ್ಕೋತೀನಿ. ಒಂದು ಎರಡು ಮೂರು ಸರ್ತಿ ತೊಳ್ಕೊಂಬಿಟ್ರೆ ಆಗೋಯ್ತು. ಆಮೇಲೆ ನಮ್ಮ ಮನೆ ಒಳಗೆ ಏನದಲ್ಲ, ಮುದ್ದೆ ಪಲ್ಯ ಮಾಡೋದು ಅಂತಂದ್ರೆ ಮೆಂತ್ಯ ಪಲ್ಯ ಇದ್ರೆ ಮುದ್ದೆ ಪಲ್ಯ ಮಾಡು ಅಂತಂತಾರೆ. ಅದಕ್ಕೆ ಏನದಲ್ಲ, ನಾನು ಮೆಂತ್ಯ ಪಲ್ಯ ಬಂತು ಅಂದ್ರೆ ಒಂದು ಸರ್ತಿ ಮುದ್ದೆ ಪಲ್ಯ, ಒಂದು ಸರ್ತಿ ಪರೋಟ, ಒಂದು ಸರ್ತಿ ಬಜ್ಜಿ ಏನಾದರೂ ಹೀಗೆ ಮಾಡ್ತಿರ್ತೀನಿ. ಮೆಂತ್ಯ ಪಲ್ಯ ಹಾಕಿ ಮುದ್ದೆ ಪಲ್ಯ ಮಾಡಿದ್ರಂತೂ ಎಷ್ಟು ಮಸ್ತ್ ಟೇಸ್ಟ್ ಆಗ್ತದಂದ್ರೆ ಭಾರಿ ಟೇಸ್ಟಿ ಆಗ್ತದೆ. ಅದನ್ನೇನದಲ್ಲ, ಮೆಂತ್ಯ ಪಲ್ಯನ ಯಾವಾಗೂ ತೊಳ್ಕೊಬೇಕು. ಮೆಂತ್ಯ ಪಲ್ಯ ಅಂತಲ್ಲ, ಯಾವುದೇ ಪಲ್ಯ ಆದ್ರೂ ತೊಳ್ಕೊಂಡು ನಾವು ಯೂಸ್ ಮಾಡೋದ್ರಿಂದ ಅದಕ್ಕೆ ಹೊಡೆದಿರೋಂಥ ಕೆಮಿಕಲ್ ಎಲ್ಲನೂ ನೀರೊಳಗೆ ಹೋಗ್ಬಿಡ್ತದೆ. ತೊಳೆದೇ ಯೂಸ್ ಮಾಡಬೇಕು ಯಾವುದೇ ಕಾಯಿಪಲ್ಯ ತಂದ್ರೂ. ಈಗ ನೋಡಿರಿ, ನಾನು ಕುಕ್ಕರ್ನಾಗ ಇಟ್ಟು ಮೊದಲು ಇದನ್ನು ಮೆಂತ್ಯ ಪಲ್ಯ ಮತ್ತು ಬ್ಯಾಳಿನ ಬೇಯಿಸ್ಕೊತೀನಿ. ಈಗ ನೆಕ್ಸ್ಟ್ ಏನದಲ್ಲ, ಸ್ವಲ್ಪ ಹುಣಸೆಹಣ್ಣ ನೆನೆಯಾಕೆ ಇಟ್ಕೋತೀನಿ. ಮುದ್ದೆ ಪಲ್ಯ ಅಂತಂದ್ರೆ ಹುಣಸೆಹಣ್ಣು ಬೇಕೇ, ನಿಂಬೆಹಣ್ಣಿಗೆ ಆ ರುಚಿ ಬರೋಂಗಿಲ್ಲ. ಹುಣಸೆಹಣ್ಣು ಹಾಕಿ ನಮ್ಮ ಮನೆಯೊಳಗೆ ನಾವು ಮುದ್ದೆ ಪಲ್ಯ ಮಾಡ್ತೀವಿ. ಸಿಂಪಲ್ಲಾಗಿ ನಾವೊಂದು ಮಡ್ಕೆ ಹಾಕೊ ಮಡ್ಕೆ ಪಾತ್ರೆ ಇಟ್ಕೊಂಡು ಅದ್ರ ಒಳಗೆ ಎಣ್ಣೆ, ಸಾಸ್ವೆ, ಮತ್ತು ಮೆಣಸಿನ್ಕಾಯಿನ ಹಾಕಿ ಹುಣಸೆಹಣ್ಣು ನೆನೆಹಾಕಿದ್ನಲ್ಲ ಅದನ್ನು ಹಾಕಿ ಅರಿಶಿನ ಪುಡಿ ಮತ್ತು ಇಂಗು ಉಪ್ಪು ಇದನ್ನೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ಕುದಿಲಿಕ್ಕೆ ಇಡ್ತೀನಿ. ಆಮೇಲೆ ಏನದಲ್ಲ ಅಲ್ಲೇ ಪ್ರೆಷರ್ ಇಳಿದ್ಮೇಲೆ ಬ್ಯಾಳಿನೂ ನೋಡಬೇಕು ಬೆಂದದ ಇಲ್ಲ ಅಂತಂದು. ಫುಲ್ ಪೇಸ್ಟ್ ಆಗಬಾರ್ದು ನೋಡಿರಿ ಬ್ಯಾಳಿ ಯಾವಾಗೂ ಮುದ್ದೆ ಪಲ್ಯಕ್ಕೆ, ಒಂದು ಸ್ವಲ್ಪ ಬ್ಯಾಳಿ ಬ್ಯಾಳಿ ಇರಬೇಕು. ಅಂದ್ರೆ ನೋಡಿರಿ ಮುದ್ದೆ ಪಲ್ಯ ಸೂಪರ್ ಸೂಪರ್ ಆಗ್ತದೆ. ಈಗ ಮುದ್ದೆ ಪಲ್ಯಕ್ಕೆ ಏನದಲ್ಲ ಜೀರಿಗೆ, ಉಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಿ ಪೇಸ್ಟ್ ಮಾಡಿನೂ ಹಾಕ್ತಾರೆ. ನಮ್ಮ ಮನೆ ಒಳಗೆ ಏನದಲ್ಲ ಅಲ್ಲಲ್ಲಿ ನಮ್ಮ ಕಡ್ಕೊಳಿಕ್ಕೆ ಬರುವಂಗೆ ಮೆಣಸಿನ್ಕಾಯಿ ಇದ್ರೇ ಮುದ್ದೆ ಪಲ್ಯ ರುಚಿ ಅಂತ ಅಂದ್ಕೋತೀವಿ ನಾವು. ಅದಕ್ಕೆ ನಾನು ಹೀಗೆ ಮಾಡ್ತೀನಿ ಯಾವಾಗ ಮಾಡಿದ್ರು. ಇದಕ್ಕೆ ಯಾವುದೇ ರೀತಿ ಬೆಲ್ಲ ಗಿಲ್ಲ ಹಾಕಬಾರ್ದು, ಅದು ರುಚಿ ಹೋಗ್ಬಿಡ್ತದೆ. ಹಾಗೆ ಇದ್ರ ಜೊತೆ ಮುದ್ದೆ ಪಲ್ಯ ಅಂತಂದ್ರೆ ಬಿಸಿ ಬಿಸಿ ಅನ್ನ ಇರಬೇಕು. ಹೀಗಾಗಿ ಮುದ್ದೆ ಪಲ್ಯ, ಅನ್ನ, ಚಪಾತಿ, ಭಕ್ರಿ ಹಿಂಗೆ ಏನಾರು ಇದ್ರೆ ಭಾರಿ ಟೇಸ್ಟಿ ಆಗ್ತದೆ ನೋಡಿರಿ. ನಾನು ಸ್ವಲ್ಪ ಅನ್ನಕ್ಕೂ ಇಡ್ಲಿಗತ್ತೀನಿ. ಈಗ ಎಲ್ಲರಿಗೂ ನೋಡ್ರಿ ಒಂದು ದೊಡ್ಡ ಕ್ವಶನ್ ಆಗಿಬಿಟ್ಟದ, ಏನಂತಂದ್ರೆ ಋಷಭ ಯಾಕೆ ಅಡ್ಗೆ ಮಾಡಂಗಿಲ್ಲ, ಈಗ ಯಾಕೆ ವೀಡಿಯೋಸ್ ಅಪ್ಲೋಡ್ ಮಾಡ್ಲಿಕತ್ತಿಲ್ಲ ಎಲ್ಲರೂ ಕೇಳಲಿಕತ್ತಾರ. ನಮ್ಮ ಬಳಗದಾಗೂ ಕೇಳ್ತಾರೆ, ಫ್ಯಾಮ್ಲಿ ಒಳಗೂ ಕೇಳ್ತಾರೆ, ಫ್ರೆಂಡ್ಸ್ ಒಳಗೂ ಕೇಳ್ತಾರೆ. ಹೀಗಾಗಿ ನಾನು ನೆಕ್ಸ್ಟ್ ನಿಮ್ಗೆ ಹೇಳ್ತೀನಿ ಯಾಕೆ ವೀಡಿಯೋ ಮಾಡ್ಲಿಕತ್ತಿಲ್ಲ ಅವ ಅಂತಂದು. ಈಗೇನದಲ್ಲ ಸ್ವಲ್ಪ ಎಣ್ಣೆ, ಉಪ್ಪು, ಗೋಧಿ ಹಿಟ್ಟು ಹಾಕ್ಕೊಂಡು ಇದನ್ನು ಚೆಂದಾಗಿ ಕಲಿಸ್ಕೊಂಬಿಟ್ರೆ ಒಂದು ಹತ್ತು ನಿಮಿಷ ನೆನಿಲಿಕ್ಕೆ ಬಿಡಬೇಕು ಗೋಧಿ ಹಿಟ್ಟನ್ನು. ನಮ್ಗೆ ಗಟ್ಟಿ ಬೇಕಾದ್ರೆ ಗಟ್ಟಿ, ಸ್ವಲ್ಪ ಮೀಡಿಯಮ್ ಆಗಿ ಕಲಿಸ್ಕೊಬೋದು. ಋಷಭ ವೀಡಿಯೋಸ್ ಹಾಕ್ಲಿ ಹಾಕದೇ ಇರೋದಕ್ಕೆ ಒಂದು ಕಾರಣನೂ ಅದ. ಯಾಕಂತಂದ್ರೆ ಅವನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ಕೂಡಲೇ ಒಂದು ಸ್ವಲ್ಪ ದಿವ್ಸ ಹಾಕಿದ, ಆಮೇಲೆ ವ್ಯೂಸು ಸ್ವಲ್ಪ ಕಡಿಮೆ ಆಗ್ಲಿಕತ್ತು ಅಂತಂದು ಅವ ಡಿಮೋಟಿವೇಟ್ ಆಗಿಬಿಟ್ಟ. ಆಮೇಲೆ ಸ್ಕೂಲ್ನಾಗೂ ಸ್ವಲ್ಪ ಏನಾಯಿತು, ಎಲ್ಲರೂ ಏ ನೀನೇನು ಅಡ್ಗೆ ಮಾಡ್ತಿ ಅಡ್ಗೆ ಮಾಡ್ತಿ ಅಂತಂದು ಈ ರೀತಿ ಎಲ್ಲರೂ ಟೀಚರ್ಸು ಫ್ರೆಂಡ್ಸು ಈ ರೀತಿ ಅವನಿಗೆ ಕೆಲವೊಬ್ಬರು ಏನೋ ಮೋಟಿವೇಟ್ ಮಾಡ್ತಿದ್ರು. ಕೆಲವೊಬ್ರು ಏನಾಗ್ತಿತ್ತು, ಏ ಹಿಂಗೆ ಅಡ್ಗೆ ಮಾಡ್ತಿ ನೀನು ಅಂತ ಹೀಗೆಲ್ಲ ಅನ್ಲಿಕ್ಕೆ ಹತ್ಕೊಳ್ಳ ಅವ ಒಂದು ಏನೋ ಬೇಜಾರದಿಂದನೂ ಬಿಟ್ಟ. ಆಮೇಲೆ ಏನಾಯಿತು, ಅವನು ಸ್ವಲ್ಪ ನೈನ್ತ್ ಟೆಂತ್ ಬಂದ ಕೂಡಲೇ ಅವನಿಗೆ ಸ್ವಲ್ಪ ಹೆವಿ ಆಗ್ಲಿಕ್ಕೆ ಹತ್ಬಿಡ್ತು ಅಭ್ಯಾಸ ಮಾಡೋದು. ಹೀಗಾಗಿ ಇದಕ್ಕೆ ಟೈಮ್ ಕೊಡ್ಲಿಕ್ಕೆ ಆಗಲಿಲ್ಲ. ಟೆಂತ್ ಬಂತ, ಆಮೇಲೆ ಫಸ್ಟ್ ಇಯರ್ ಬಂದ, ಸೆಕೆಂಡ್ ಇಯರ್ ಈಗಿರೋದು ಸೆಕೆಂಡ್ ಇಯರ್ ಅವ. ಹಾಗಾಗಿ ಸೆಕೆಂಡ್ ಇಯರ್ ಬಂದ ಕೂಡಲೇ ಅಂತೂ ಎಲ್ಲರಿಗೂ ಗೊತ್ತು ಕಂಟಿನ್ಯೂಸ್ ಎಕ್ಸಾಮ್ಸು ಇದು ಪ್ರಾಕ್ಟಿಕಲ್ಲು ಅವೆಲ್ಲ ನಡೆಯೋದ್ರಿಂದ ಅವನಿಗೆ ವೀಡಿಯೋಸು ಅಪ್ಲೋಡ್ ಮಾಡಲಿಕ್ಕೆ ಆಗವಲ್ತು. ನೆಕ್ಸ್ಟ್ ಏನದಲ್ಲ, ಈ ಎಕ್ಸಾಮ್ಸ್ ಮುಗಿದ ಕೂಡಲೇ ಫುಲ್ ಟೈಮ್ ವೀಡಿಯೋ ಮಾಡ್ತೀನಿ ಅಂತ ಹೇಳ್ಯಾನವ. ಈಗೇನದಲ್ಲ ಚಪಾತಿಗೂ ಸ್ವಲ್ಪ ಮಡ್ಕೆ ಕಾಳು ಉಸುಳಿ ಮಾಡಿದ್ರಾತು ಅಂತಂದು ನಾನು ಸಿಂಪಲ್ಲಾಗಿ ಒಗ್ಗರಣೆ ಹಾಕ್ಕೊಂಡು ಮಡ್ಕೆ ಕಾಳು ಹಾಕಿ ಬೇಯಿಸ್ಕೊಳ್ಳಿಕತ್ತೀನಿ. ಇದು ಭಾಳ ಬೇಯಿಸ್ಕೊಳ್ಳಿಕ್ಕೆ ಹೋಗಬಾರ್ದು, ಅಂದ್ರೆ ಅಷ್ಟು ಟೇಸ್ಟಿಯಾಗಿ ಆಗೋಂಗಿಲ್ಲ. ಇದಕ್ಕೂ ಅಷ್ಟೇ ನಾನು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಏನೂ ಹಾಕೊಳ್ಳಿಗತ್ತಿಲ್ಲ. ಸ್ವಲ್ಪ ಬೆಲ್ಲ, ಉಪ್ಪು, ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಕರಿಬೇವು, ಖಾರ ಪುಡಿ ಹಾಕೋತೀನಿ. ಸ್ವಲ್ಪ ಹವೀಜ ಪುಡಿ ಅಥವಾ ಮನೆಯೊಳಗಿರುವಂಥ ಮಸಾಲೆ ಪುಡಿ ಹಾಕೋಬೋದು. ನಮ್ಮ ಮನೆಯೊಳಗೆ ತುರಿದಿಟ್ಟಿದ್ದಂಥ ಕೊಬ್ಬರಿ ಇತ್ತು, ಅದಕ್ಕೆ ಒಂದು ಸ್ವಲ್ಪ ಅದು ಅದ್ರ ಜೊತೆನ ಕೊಬ್ಬರಿನೂ ಹಾಕೊಳ್ಳಿಗತ್ತೀನಿ. ಸ್ವಲ್ಪ ನೀರು ಹಾಕಿ ಒಂದು ಐದರಿಂದ ಹತ್ತು ನಿಮಿಷನೂ ಬೇಯಿಸೋದು ಬೇಕಾಗಿಲ್ಲ, ಸ್ವಲ್ಪ ಬೇಯಿಸ್ಬಿಟ್ರೆ ಸಾಕು. ಈಗ ಅದಕ್ಕೆ ಏನದಲ್ಲ, ನೆಕ್ಸ್ಟ್ ಈ ಆ್ಯನ್ಯುವಲ್ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವ ಈಗ ಪಿ ಯು ಸಿ ಸೆಕೆಂಡ್ ಇಯರ್ದು. ಈಗ ಸದ್ಯಕ್ಕೆ ಪ್ರಿಪ್ರೇಟ್ರಿ ಚಾಲು ಆಗ್ತಾವ. ಆ ಪ್ರಿಪ್ರೇಟ್ರಿ ಮುಗಿದ ಕೂಡಲೇ ಕಂಟಿನ್ಯೂಸ್ ಆಗಿ ಆ್ಯನ್ಯುವಲ್ ಎಕ್ಸಾಮ್ಸ್ ಬರ್ತಾವ. ಆ ಆ್ಯನ್ಯುವಲ್ ಎಕ್ಸಾಮ್ ಮುಗಿದ ಕೂಡಲೇ ನಾನು ಕಂಟಿನ್ಯೂ ಆಗಿ ವೀಡಿಯೋಸ್ ಹಾಕ್ತೀನಿ ಅಮ್ಮ, ಗ್ಯಾಪ್ ಭಾಳ ಆಗಿಬಿಟ್ಟದ, ನಮ್ಮ ಚಾನಲ್ನಾಗ ಎಲ್ಲರೂ ನನ್ನ ಕ್ವಶನ್ ಮಾಡ್ತಾರೆ, ಎಷ್ಟು ಕಮೆಂಟ್ಸ್ ಹಾಕ್ತಿರ್ತಾರೆ, ಯಾಕೆ ಮಾಡಂಗಿಲ್ಲ ಅಂತಂದು, ನೀವು ಯಾಕೆ ನೀವು ಏನಾದರೂ ಹಾಕ್ಲಿಕತ್ತೀರಿ ಅಂತಂದು ಎಷ್ಟೋ ಜನ ಕೇಳ್ತಾರೆ. ಹೀಗಾಗಿ ನಾವು ಈಗ ರೆಗ್ಯುಲರಾಗಿ ವೀಡಿಯೋಸ್ ಹಾಕಬೇಕು ಅಂತ ಅಂದ್ಕೊಂಡಿನಿ. ಈಗ ಅನ್ಕತ ನಾನೇ ಇದೇ ರೀತಿ ಫುಲ್ ವೀಡಿಯೋ ಮಾಡಿಕೊಂಡು ಹಾಕ್ತಿರ್ತೀನಿ. ಋಷಭ್ ಎಮರ್ಜೆನ್ಸಿಯಾಗಿ ಯಾವಾಗಾದರೂ ಫ್ರೀಯಾಗಿದ್ದ ಅಂತಂದ್ರೆ ಅವನು ನಡು ಒಂದೊಂದು ಸಣ್ಣ ಸಣ್ಣ ರೆಸಿಪಿ ಆದರೂ ಮಾಡಿ ಹಾಕು ಅಂತ ಹೇಳ್ತೀನಿ. ಮೊನ್ನೆ ನಾವು ಹೊಸದು ಪ್ರೆಸ್ಟೀಜ್ ಗ್ಯಾಸ್ ತೊಗೊಂಡಿದ್ವಿ, ಆ ಗ್ಯಾಸದ್ದು ನಾನೇ ವೀಡಿಯೋ ಮಾಡ್ತೀನಿ ಅಂತಂದು ಅವನೇ ಬಂದ. ಅದಕ್ಕೆ ಆಯಿತು ಮಾಡು ಅಂತಂದೆ. ಸ್ವೀಟ್ ಮಾಡಬೇಕು ಅಂತಂದು ನಾನು ಏನಾದರೂ ಅಂದ್ಕೊಳ್ಳಿಗತ್ತಿದ್ದೆ. ಹೊಸ ಗ್ಯಾಸ್ ಅಂತಂದರೆ ನೋಡಿರಿ ಎಲ್ಲರಿಗೂ ಏನಾದರೂ ಒಂದು ಸ್ವೀಟ್ ಮಾಡಬೇಕು ಅಂತ ಅನ್ನಿಸ್ತಿರ್ತದೆ. ಅದಕ್ಕೆ ಸ್ವೀಟ್ ಮಾಡಲಿಕ್ಕೆ ನಾನು ಗಜ್ರಿ ಹಲ್ವ ಮಾಡ್ತೀನಿ ಅಂತ ಎಲ್ಲ ಮಾಡ್ಕೊಳ್ಳಿಗತ್ತಿದ್ದೆ. ಇಲ್ಲ ನಾನೇ ಮಾಡ್ತೀನಮ್ಮ ಅಂತಂದು ಅವನೇ ಮಾಡಿದ. ಆಮೇಲೆ ಎಲ್ಲರಿಗೂ ಏನೋ ಖುಷಿ ಆಗಿಬಿಟ್ಟದ. ಎಲ್ಲರೂ ನಂಗೆ ಕೇಳಿದರು, ಏ ಏನು ಋಷಭ್ ವಿಡಿಯೋ ಮಾಡಿಬಿಟ್ಟಾನ, ಋಷಭ್ ವಿಡಿಯೋ ಮಾಡಿಬಿಟ್ಟಾನಲ್ಲ ಅಂತಂದು. ಅದಕ್ಕೆ ಆಯ್ತಪ್ಪ ಈಗ ಮಾಡಿದಿ ಸಾಕು, ನೆಕ್ಸ್ಟ್ ಏನದಲ್ಲ ಎಕ್ಸಾಮ್ ಮುಗಿದ ಕೂಡಲೇ ನೀನು ವೀಡಿಯೋಸ್ ಹಾಕು ಅಂತ ಅವನಿಗೆ ಹೇಳಿದ್ವಿ. ಈಗ ಅನ್ಕತ ಬೇಡ ಅಂತಂದು. ನೆಕ್ಸ್ಟ್ ಎಲ್ಲರೂ ಕಮೆಂಟ್ ಮಾಡಿರಿ, ಏನಾದರೂ ವೀಡಿಯೋ ಮಾಡಿ ಹಾಕು ಅಂತಂದಮೇಲೆ ಕೆಲವೊಬ್ರು ಏನೇನೋ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿರಿ. ಅವರಿಗೆಲ್ಲ ಎಕ್ಸಾಮ್ಸ್ ಆದಮೇಲೆ ಅವ ರೆಗ್ಯುಲರಾಗಿ ವೀಡಿಯೋಸ್ ಮಾಡ್ತಾನೆ. ಈಗ ನೋಡಿರಿ, ನಾನು ಅನ್ನ ಆಯಿತು, ಚಪಾತಿ ಆಯಿತು, ಆಮೇಲೆ ಉಸುಳಿ ಮಾಡಿದೆ, ಮುದ್ದೆ ಪಲ್ಯ ಮಾಡಿದೆ, ಚಟ್ನಿ ಮಾಡಿದೆ. ಈಗೇನದಲ್ಲ ಸಾಫ್ಟಾಗಿರುವಂಥ ಚಪಾತಿ ಮಾಡ್ಲಿಕತ್ತೀನಿ. ನೋಡಿರಿ ಎಷ್ಟು ಚಂದ ಉಬ್ಬಿ ಬರ್ತಾವ ಅಂತಂದ್ರೆ ನೀವೇ ನೋಡ್ಬೋದು. ಇದು ಭಾರಿ ಮಸ್ತಾಗಿ ಉಬ್ಬಿ ಉಬ್ಬಿ ಬರ್ತಾವ. ಹಿಟ್ಟು ಚಲೋ ಇತ್ತು ಅಂತಂದ್ರೆ ಚಪಾತಿನೂ ಭಾರಿ ಮಸ್ತ್ ಆಗ್ತಾವ. ನೋಡಿರಿ ಎಷ್ಟು ಮಸ್ತ್ ಉಬ್ಲಿಗತ್ತದ ಅಂತಂದು. ಇದೇ ರೀತಿ ನಮ್ಮ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ಲಿಕತ್ತಿರಲ್ಲ ಅವರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿರಿ.
ಈಗೇನದಲ್ಲ, ನಾನು ಈ ಚಪಾತಿನ ಮಾಡೋದು ಮುಗೀತು. ಅದಕ್ಕೆ ಈಗ ಪ್ಲೇಟಿಂಗ್ ಮಾಡ್ತೀನಿ. ಇದಕ್ಕೆ ನೋಡಿರಿ ಸ್ವಲ್ಪ ಕೊತ್ತಂಬರಿ ಹಾಕೋದು ಮರ್ತು ಬಿಟ್ಟಿದ್ದೆ, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿದೆ. ನಾವು ಜಾಸ್ತಿ ಯಾವಾಗಲೂ ಉಳ್ಳಾಗಡ್ಡಿ ಬೆಳ್ಳುಳ್ಳಿನ ಯೂಸ್ ಮಾಡೋಂಗಿಲ್ಲ. ನಾ ಮಾಡಿದ್ದಂಥ ಸಿಂಪಲ್ ಆಗಿರೋ ಅಡುಗೆನ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತಂದು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಿಮಗೂ ನೋಡಿದ ಕೂಡಲೇ ತಿನ್ನಬೇಕು ಅಂತ ಅನಿಸ್ಲಿಕತ್ತದಂತ ನಂಗೆ ಗೊತ್ತು. ನೀವು ಒಂದು ಸರ್ತಿ ಈ ರೆಸಿಪಿನ ಟ್ರೈ ಮಾಡಿರಿ. ನೋಡಿರಿ, ನಾವು ತಾಟ್ ಬಡಿಸೋದು ಅಂತಂದರೆ ನಾವು ಯಾವ ರೀತಿ ಮಾಡ್ತೀವಿ ಅಂತಂದು ಉಪ್ಪು, ನಿಂಬೆಹಣ್ಣು, ಸ್ವಲ್ಪ ಚಟ್ನಿ ಹಾಕಿ, ಉಸ್ಳಿ, ಚಪಾತಿ ಮಾಡಿರೋಂಥ ಮುದ್ದೆ ಪಲ್ಯ ಹಾಕಿ, ನಮ್ಗೆ ಏನೇನು ಕಡ್ಕೊಳಿಕ್ಕೆ ಬೇಕಲ್ಲ ಅವನ್ನೆಲ್ಲನೂ ಗಜ್ರಿ, ಮೂಲಂಗಿ, ಸೌತೆಕಾಯಿ ಹಾಕಿ ಅನ್ನಕ್ಕೆ ಮಾತ್ರ ತುಪ್ಪ ಇರಲಾರ್ದೆ ನಾವು ಊಟನೇ ಮಾಡೋಂಗಿಲ್ಲ. ಇಷ್ಟು ಮಸ್ತಾಗಿ.